ಕಾಲಿಫ್ಲವರ್ ಬಳಸ್ಕೊಂಡು ನಾವು ವಿಭಿನ್ನವಾಗಿ ಅಡುಗೆ ಮಾಡಿರ್ಬೋದು, ಗೊಜ್ಜು ಮಾಡಿರ್ಬೋದು, ಮಂಚೂರಿ ಮಾಡಿರ್ಬೋದು, ಫ್ರೈ ಮಾಡಿರ್ಬೋದು ಅಥವಾ ಗ್ರೇವಿ ಮಾಡಿರ್ಬೋದು. ಇದು ತುಂಬ ವಿಶೇಷವಾಗಿರೋ recipe. Welcome to Hema Nagaraj Vlogs. ನಾನು ಹೇಮಾ. ಈ ಥರ ಗೋಬಿನ ಅಂದರೆ ಕಾಲಿಫ್ಲವರ್ನ ಸುಟ್ಟುಬಿಟ್ಟು ಮಾಡೋದು ತುಂಬ ವಿಶೇಷವಾದ ಸ್ವಾದ ಮತ್ತು ಟೇಸ್ಟ್ ಕೊಡುತ್ತೆ. ಒಂದು 50 ಜನ ಊಟ ಮಾಡ್ಬೋದು, ಒಂದೇ ಒಂದು ಕಾಲಿಫ್ಲವರ್ ಇದೆ. ಈಗ ಒಂದು ಕಾಲಿಫ್ಲವರ್ನ ತೊಗೊಂಡಿದ್ದೀನಿ, ನಾನು ಚೆನ್ನಾಗಿ ತಣ್ಣೀರಲ್ಲಿ ತೊಳ್ಕೊಂಡು ಅದನ್ನು ಕುದಿಯೋ ನೀರಿಗೆ ಇಮರ್ಸ್ ಮಾಡ್ಕೊಳ್ತಾ ಇದ್ದೀನಿ, ಅಂದರೆ ಮುಳುಗಿಸ್ತಾ ಇದ್ದೀನಿ. ಹುಳ ಏನಾರಿದ್ದರೆ ಅದು ಕ್ಲೀನಾಗಿ ವ್ಯಾನಿಷ್ ಆಗಲಿ, ಸಾಯಲಿ ಅಂತ ಅಷ್ಟೇ ಉದ್ದೇಶ. ಅದನ್ನು ಚೆನ್ನಾಗಿ ಅದನ್ನು ತೊಳ್ಕೊಳ್ತಿದ್ದೀನಿ. ಅದಕ್ಕೆಲ್ಲ ಸ್ಪ್ರೇ ಹೊಡೆದಿರ್ತಾರೆ, ಅದು ಒಂದು ಉದ್ದೇಶ. ನಾನು ಅದನ್ನು ಬಿಸಿನೀರಲ್ಲಿ ಕುದಿಯೋಕ್ಕೆ ಹಾಕ್ತಾ ಇರೋದು. ಒಂದು ಕುದಿ ಬಂದಿದ ತಕ್ಷಣ ಇದನ್ನು ತಕ್ಕೊಂಬಿಡೋಣ. ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ನೀವು ನಿಮ್ಮ ಮನೇಲಿ ಗೋಬಿ ಇದ್ದರೆ ಈ ಥರ ಸುಟ್ಟು ಟ್ರೈ ಮಾಡಿ, ಯಾವ ರೀತಿ ಇರುತ್ತೆ ಟೇಸ್ಟು ಅಂತ ನೀವೇ ಹೇಳ್ತೀರ ನನ್ನ ಕಮೆಂಟ್ ಸೆಕ್ಷನಲ್ಲಿ. ಈ ಕಡೆ ನೋಡಿ, ಸಿಮ್ಮಲ್ಲಿ 5ರಿಂದ 8 ನಿಮಿಷ ಚೆನ್ನಾಗಿ ಸುಟ್ಕೊಳ್ಳೋಣ. ಈ ಸುಡೋದ್ರಿಂದ ಒಂಥರ ವಿಶೇಷವಾದ ಟೇಸ್ಟ್ ಸಿಗುತ್ತೆ ಗೋಬಿಗೆ. ನೀವು ತಿಂತಿದ್ರೆ ನಿಮ್ಗೆ ಆ ಫೀಲ್ ಆಗುತ್ತೆ, ಆ ಸುಟ್ಟಿರೋದು ಟೇಸ್ಟ್ ಇದೆಯಲ್ಲ ಅದು ಒಂಥರ ಮಜಾ ಕೊಡುತ್ತೆ ನಿಮ್ಮ ನಾಲಿಗೆಗೆ. ತುಂಬ ಈಸಿ, ಕೇವಲ 5ರಿಂದ 10 ನಿಮಿಷದಲ್ಲಿ ಆಗೋ ರೆಸಿಪಿ ಇದು. ಸೊ ಯೂಶಲಿ ಮಂಚೂರಿ ಮತ್ತು ಗ್ರೇವಿ ಎಲ್ಲ ತಿಂದೇ ತಿಂದಿರ್ತೀರ. ಈ ಥರ ಒಂದು ಡಿಫ್ರೆಂಟಾಗಿ ಮಾಡಿಕೊಡಿ. ಈ ಥರ ಗೋಬಿ ಸುಟ್ಬಿಟ್ಟು ನೀವೇ ಅಂತೀರಾ, ಹೌದು ಹೇಮಾ ಕರೆಕ್ಟ್ ನೀವು ಹೇಳಿದ್ದು ಅಂತ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ದಯವಿಟ್ಟು ಆಲ್ ಅಂತ ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ ನೋಡಿ, ಅದನ್ನು ಸಿಮ್ಮಲ್ಲಿ ಚೆನ್ನಾಗಿ ಸುಟ್ಕೊಳ್ತಿದ್ದೀನಿ. ಸೊ ಈ ಥರ ನಮ್ಮ ಗೋಬಿ ರೆಡಿಯಾಗೋಗುತ್ತೆ. ಈಗ ಇದಕ್ಕೆ ಈರುಳ್ಳಿ ಏನು ನಾನು ಬಳಸ್ತಿಲ್ಲ, ಒಂದು ಟೊಮೆಟೊನ ಸುಟ್ಕೊಳ್ತಾ ಇದ್ದೀನಿ ನೋಡಿ ನೀಟಾಗಿ. ಇದಕ್ಕೆ ಒಂದು 4ರಿಂದ 5 ಬೆಳ್ಳುಳ್ಳಿ, ಒಂದು ಹಸಿಮೆಣಸಿನ್ಕಾಯಿ, ಒಂದು ಚಮಚದಷ್ಟು ನಾನು ಅಚ್ಕಾರದ ಪುಡಿ ಅಥವಾ ಗರಂ ಮಸಾಲ ಯೂಸ್ ಮಾಡ್ತಾಯಿದ್ದೀನಿ. ನೀವು ಗರಂ ಮಸಾಲ ಅಚ್ಕಾರದ ಪುಡಿ ಬೇಡ ಅಂದರೆ ಹಸಿಮೆಣಸಿನ್ಕಾಯಿನ ಜಾಸ್ತಿ ಮಾಡ್ಕೊಳ್ಬೋದು. ಇಲ್ಲಿ ನಾನು ಅದನ್ನು ಸ್ವಲ್ಪ ತಣ್ಣಕ್ಕಾಗಿದೆ, ಈಗ ಅದನ್ನು ತುರಿಯೋ ಮಣೆಯಿಂದ ನೀಟಾಗಿ ತುರ್ಕೊಳ್ತಿದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ, ನಿಜ ಹೇಳ್ತೀನಿ. ಒಬ್ಬರೊಬ್ಬರು ಒಂದು ಬಟ್ಲಷ್ಟು ತಿಂತೀರ, ಅಷ್ಟು ಚೆನ್ನಾಗಿರುತ್ತೆ ಟೇಸ್ಟ್ ಅಂತೂ. ಇದನ್ನು ಚೆನ್ನಾಗಿ ತುರ್ಕೊಂಬಿಡೋಣ. ಬೇಕಿದ್ರೆ ನೀವು ಚಾಕು ತೊಗೊಂಡು ಸಣ್ಣಕ್ಕೆ ಬೇಕಾದ್ರೂ ಕಟ್ ಮಾಡ್ಕೊಳ್ಬೋದು. ಇದನ್ನು ಜಾಸ್ತಿ ಹೊತ್ತು ಬೇಯಿಸೋ ಅವಶ್ಯಕತೆಯೇ ಇಲ್ಲ. ಈಗಾಗಲೇ ನಾವು ಅದನ್ನು ಕುಕ್ ಮಾಡಿರ್ತೀವಿ, ಅಂದರೆ ಬರ್ನ್ ಮಾಡಿರ್ತೀವಿ. ಸೊ ತುಂಬ ಚೆನ್ನಾಗಿರುತ್ತೆ ಈ ಟೇಸ್ಟು. ಇದನ್ನು ಚೆನ್ನಾಗಿ ನಾನು ಗ್ರೇಟರಿಂದ ಗ್ರೇಟ್ ಮಾಡ್ಕೊಳ್ತಿದ್ದೀನಿ. ಸೊ ಇದು ತುಂಬ ವಿಶೇಷವಾದ ಸ್ವಾದ ಕೊಡುತ್ತೆ. ನಿಮಗೆ ಬೇಕಿದ್ದರೆ ನೀವು ಈರುಳ್ಳಿ ಹಾಕ್ಕೊಳ್ಬೋದು. ನಾನು ಈರುಳ್ಳಿ ಬಳಸ್ತಿಲ್ಲ. ಸೊ ಈರುಳ್ಳಿ ಇಲ್ಲದೇ ಯಾವ ರೀತಿ ಟೊಮೆಟೊ ಹಾಕಿ ನಮ್ಮ ಮನೇಲಿ ಯಾವಾಗಲೂ ಮಾಡ್ತಿರ್ತೀವಿ, ಅದೇ ಥರ ಸೇಮ್ ರೆಸಿಪಿ ತಿಂದು ತಿಂದು ಬೋರಾಗಿರುತ್ತೆ ಮಕ್ಕಳಿಗೆ. ಸೊ ಈ ಥರ ಒಂಥರ ಡಿಫ್ರೆಂಟಾಗಿ ಮಾಡ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಅದಕ್ಕೆ ನಾನು ಗ್ರೇಟರಲ್ಲಿ ಹೇಳಿದ್ದು, ಚೆನ್ನಾಗಿ ಗ್ರೇಟರಲ್ಲಿ ಗ್ರೇಟ್ ಮಾಡ್ಕೊಂಬಿಟ್ರೆ ಈಸಿ ಆಗುತ್ತೆ ಅಂತ. ಒಂದು 2 ಚಮಚ ತುಪ್ಪ ಅಥವಾ ಎಣ್ಣೆ ಹಾಕ್ಕೊಳ್ಳಿ. ಅದಕ್ಕೆ ಒಂದು ಅರ್ಧ ಚಮಚದಷ್ಟು ಜೀರಿಗೆ ಹಾಕಿದ್ದೀನಿ. ಜೀರಿಗೆ ಹಾಕಿದ ತಕ್ಷಣ ಸಣ್ಣಕ್ಕೆ ಹೆಚ್ಕೊಂಡಿದ್ದೀನಿ ನಮ್ಮ ಟೊಮೆಟೊ, ಬೆಳ್ಳುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿನ ಹಾಕ್ಕೊಂಡು ಒಗ್ಗರಣೆಗೆ ಹಾಕ್ಕೊಳ್ತಿದ್ದೀನಿ. ಟೊಮೆಟೊ ಒಂಚೂರು ಸಾಫ್ಟ್ ಆಗಲಿ ಅಂತ ಒಂದು ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ನಾವೆಲ್ಲೂ ಇಲ್ಲಿ ಉಪ್ಪು ಆ್ಯಡ್ ಮಾಡಿಲ್ಲ ಮುಂಚೆ. ಸೊ ಈ ಟೈಮಲ್ಲಿ ಉಪ್ಪು ಹಾಕ್ಕೊಂಡು ಒಂದೆರಡು ನಿಮಿಷ ಚೆನ್ನಾಗಿ ಬಾಡಿಸ್ಕೊಳ್ಳೋಣ. ಕೇವಲ 5ರಿಂದ 10 ನಿಮಿಷದಲ್ಲಿ ರೆಡಿಯಾಗೋ ರೆಸಿಪಿ. ಸೊ ನಿಮ್ಗೇನು ಅನಿಸ್ತು ಅಂತ ಇವತ್ತಿನ ರೆಸಿಪಿ ನೋಡಿ, ಇನ್ಯಾವ ತರಕಾರಿ ಈ ಥರ ಮಾಡ್ಬೋದು ಅಂತಲೂ ನಂಗೆ ಕಮೆಂಟ್ ಸೆಕ್ಷನಲ್ಲಿ ಹಾಕಿ. ಈ ಥರ ಹಾಕ್ಬಿಟ್ಟು ಒಂದು 2 ನಿಮಿಷ ಕೈ ಆಡೋಣ, ತುಂಬ ಚೆನ್ನಾಗಿರುತ್ತೆ. 2-3 ಚಪಾತಿ ತಿನ್ನೋರು 4-5 ಚಪಾತಿ ತಿಂತಾರೆ, ಅಷ್ಟು ಚೆನ್ನಾಗಿರುತ್ತೆ ಈ ಪಲ್ಯ ಇವತ್ತು. ಸೊ ನಿಮ್ಮ ಮನೇಲೆಲ್ಲ ಟ್ರೈ ಮಾಡಿ ನಿಮ್ಮ ಫೀಡ್ಬ್ಯಾಕ್ ಕೊಡಿ. ನಾನು ಇನ್ನೊಂದು ಅರ್ಧ ಚಮಚದಷ್ಟು ನಾನಿಲ್ಲಿ ಗರಂ ಮಸಾಲ ಆ್ಯಡ್ ಮಾಡ್ತಾನೆ. ನೀವು ಬೇಕಾದ್ರೆ ಹಸಿಮೆಣಸಿನ್ಕಾಯಿನ ಜಾಸ್ತಿ ಮಾಡ್ಕೊಳ್ಬೋದು ಅಥವಾ ಹಸಿಮೆಣಸಿನ್ಕಾಯಿ ಸ್ಕಿಪ್ ಮಾಡಿಬಿಟ್ಟು ಹಸಿಮೆಣಸಿನ್ಕಾಯಿ ಸ್ಕಿಪ್ ಮಾಡಿಬಿಟ್ಟು ರೆಡ್ ಚಿಲ್ಲಿ ಪೌಡ್ರನ್ನ ಆ್ಯಡ್ ಮಾಡ್ಕೊಳ್ಬೋದು. ಇನ್ನು ಎರಡೇ ಎರಡು ನಿಮಿಷ ಇದನ್ನು ಬಾಡಿಸಿದ್ರೆ ಸಾಕು, ನಮ್ಮ ಕಾಲಿಫ್ಲವರ್ ಪಲ್ಯ ರೆಡಿ ಆಗುತ್ತೆ ಅಥವಾ ಬುರ್ಜಿ ರೆಡಿ ಆಗುತ್ತೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ರೆ ಇವತ್ತು ಯಮ್ಮಿ ಆಗಿರೋ ಚಪಾತಿಗೆ ಹೇಳಿ ಮಾಡಿಸಿದ ರೆಸಿಪಿ ಸೂಪರಾಗಿ ರೆಡಿ ಆಯಿತು. ಇವತ್ತೇ ನಿಮ್ಮನೆಲ್ಲ ಟ್ರೈ ಮಾಡಿ ನಿಮ್ಮ ಅಮೂಲ್ಯವಾದ ಫೀಡ್ಬ್ಯಾಕ್ ಕೊಡಿ. ನಿಮ್ಗೆ ಏನು ಅನಿಸ್ತು ಅಂತ ನಂಗೆ ಕಮೆಂಟ್ ಸೆಕ್ಷನಲ್ಲಿ ಹಾಕಿ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನೋಡಿ ಎಷ್ಟು ಸೂಪರಾಗಿ ರೆಡಿಯಾಗೋಗಿದೆ ಅಂತ. ಸಖತ್ ಟೇಸ್ಟಿಯಾಗಿರುತ್ತೆ. ಒಂದು ತೊಟ್ಟು ನಾನು ನೀರು ಉಪಯೋಗಿಸಿಲ್ಲ ಇದರಲ್ಲಿ. ಓಕೆನಾ? Thank you.